ಮನೆಗೆ ಪ್ರವೇಶ ಮಾಡಿರುವಂತ ಅತಿಥಿಗಳು ಅತಿರೇಕ ಮಾಡಿದ್ರ?
ಎಲ್ಲರ ಹತ್ರ ಮಾತಾಡ್ದಾಗ ನನ್ನ ಹತ್ರ ಮಾತಾಡಕ್ ಬರ್ಬೇಡ.
ನಿಮ್ಗೆ ನಾಚಿಕೆ ಆಗಲ್ವಾ?
ಸಿಬ್ಬಂದಿಗಳು ಗೆದ್ರ ಅಥವಾ ಹೆಡ್ ವೈಟರ್ ಆಗಿ ಎಡು ಬಿದ್ರ?
ನೀವೆಲ್ಲ ಸುಮ್ಮನೆ ಬಿಟ್ಟು ಊಟ ಮಾಡಕ್ ಬಂದಿದ್ದೀರಾ?
ತಿಂದಾಕು ಅವ್ರಿಗೆ ಇಷ್ಟಿರ್ಬೇಕಾರೆ ತಂದಾಕವ್ರು ನಾವು, ನಮ್ಗೆ ಇಷ್ಟಿರ್ಬೇಡ.
ಪ್ರಶ್ನೆ ಯಾರಿಗೆ, ಉತ್ತರ ಯಾರಿಗೆ, ಪಾಠ ಯಾರಿಗೆ?
ವಾರದ ಕತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಮನೆಗೆ ಪ್ರವೇಶ ಮಾಡಿರುವಂತ ಅತಿಥಿಗಳು ಅತಿರೇಕ ಮಾಡಿದ್ರ?
ಎಲ್ಲರ ಹತ್ರ ಮಾತಾಡ್ದಾಗ ನನ್ನ ಹತ್ರ ಮಾತಾಡಕ್ ಬರ್ಬೇಡ.
ನಿಮ್ಗೆ ನಾಚಿಕೆ ಆಗಲ್ವಾ?
ಸಿಬ್ಬಂದಿಗಳು ಗೆದ್ರ ಅಥವಾ ಹೆಡ್ ವೈಟರ್ ಆಗಿ ಎಡು ಬಿದ್ರ?
ನೀವೆಲ್ಲ ಸುಮ್ಮನೆ ಬಿಟ್ಟು ಊಟ ಮಾಡಕ್ ಬಂದಿದ್ದೀರಾ?
ತಿಂದಾಕು ಅವ್ರಿಗೆ ಇಷ್ಟಿರ್ಬೇಕಾರೆ ತಂದಾಕವ್ರು ನಾವು, ನಮ್ಗೆ ಇಷ್ಟಿರ್ಬೇಡ.
ಪ್ರಶ್ನೆ ಯಾರಿಗೆ, ಉತ್ತರ ಯಾರಿಗೆ, ಪಾಠ ಯಾರಿಗೆ?
ವಾರದ ಕತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಮನೆಗೆ ಪ್ರವೇಶ ಮಾಡಿರುವಂತ ಅತಿಥಿಗಳು ಅತಿರೇಕ ಮಾಡಿದ್ರ?
ಎಲ್ಲರ ಹತ್ರ ಮಾತಾಡ್ದಾಗ ನನ್ನ ಹತ್ರ ಮಾತಾಡಕ್ ಬರ್ಬೇಡ.
ನಿಮ್ಗೆ ನಾಚಿಕೆ ಆಗಲ್ವಾ?
ಸಿಬ್ಬಂದಿಗಳು ಗೆದ್ರ ಅಥವಾ ಹೆಡ್ ವೈಟರ್ ಆಗಿ ಎಡು ಬಿದ್ರ?
ನೀವೆಲ್ಲ ಸುಮ್ಮನೆ ಬಿಟ್ಟು ಊಟ ಮಾಡಕ್ ಬಂದಿದ್ದೀರಾ?
ತಿಂದಾಕು ಅವ್ರಿಗೆ ಇಷ್ಟಿರ್ಬೇಕಾರೆ ತಂದಾಕವ್ರು ನಾವು, ನಮ್ಗೆ ಇಷ್ಟಿರ್ಬೇಡ.
ಪ್ರಶ್ನೆ ಯಾರಿಗೆ, ಉತ್ತರ ಯಾರಿಗೆ, ಪಾಠ ಯಾರಿಗೆ?
ವಾರದ ಕತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಮನೆಗೆ ಪ್ರವೇಶ ಮಾಡಿರುವಂತ ಅತಿಥಿಗಳು ಅತಿರೇಕ ಮಾಡಿದ್ರ?
ಎಲ್ಲರ ಹತ್ರ ಮಾತಾಡ್ದಾಗ ನನ್ನ ಹತ್ರ ಮಾತಾಡಕ್ ಬರ್ಬೇಡ.
ನಿಮ್ಗೆ ನಾಚಿಕೆ ಆಗಲ್ವಾ?
ಸಿಬ್ಬಂದಿಗಳು ಗೆದ್ರ ಅಥವಾ ಹೆಡ್ ವೈಟರ್ ಆಗಿ ಎಡು ಬಿದ್ರ?
ನೀವೆಲ್ಲ ಸುಮ್ಮನೆ ಬಿಟ್ಟು ಊಟ ಮಾಡಕ್ ಬಂದಿದ್ದೀರಾ?
ತಿಂದಾಕು ಅವ್ರಿಗೆ ಇಷ್ಟಿರ್ಬೇಕಾರೆ ತಂದಾಕವ್ರು ನಾವು, ನಮ್ಗೆ ಇಷ್ಟಿರ್ಬೇಡ.
ಪ್ರಶ್ನೆ ಯಾರಿಗೆ, ಉತ್ತರ ಯಾರಿಗೆ, ಪಾಠ ಯಾರಿಗೆ?
ವಾರದ ಕತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಮನೆಗೆ ಪ್ರವೇಶ ಮಾಡಿರುವಂತ ಅತಿಥಿಗಳು ಅತಿರೇಕ ಮಾಡಿದ್ರ?
ಎಲ್ಲರ ಹತ್ರ ಮಾತಾಡ್ದಾಗ ನನ್ನ ಹತ್ರ ಮಾತಾಡಕ್ ಬರ್ಬೇಡ.
ನಿಮ್ಗೆ ನಾಚಿಕೆ ಆಗಲ್ವಾ?
ಸಿಬ್ಬಂದಿಗಳು ಗೆದ್ರ ಅಥವಾ ಹೆಡ್ ವೈಟರ್ ಆಗಿ ಎಡು ಬಿದ್ರ?
ನೀವೆಲ್ಲ ಸುಮ್ಮನೆ ಬಿಟ್ಟು ಊಟ ಮಾಡಕ್ ಬಂದಿದ್ದೀರಾ?
ತಿಂದಾಕು ಅವ್ರಿಗೆ ಇಷ್ಟಿರ್ಬೇಕಾರೆ ತಂದಾಕವ್ರು ನಾವು, ನಮ್ಗೆ ಇಷ್ಟಿರ್ಬೇಡ.
ಪ್ರಶ್ನೆ ಯಾರಿಗೆ, ಉತ್ತರ ಯಾರಿಗೆ, ಪಾಠ ಯಾರಿಗೆ?
ವಾರದ ಕತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಮನೆಗೆ ಪ್ರವೇಶ ಮಾಡಿರುವಂತ ಅತಿಥಿಗಳು ಅತಿರೇಕ ಮಾಡಿದ್ರ?
ಎಲ್ಲರ ಹತ್ರ ಮಾತಾಡ್ದಾಗ ನನ್ನ ಹತ್ರ ಮಾತಾಡಕ್ ಬರ್ಬೇಡ.
ನಿಮ್ಗೆ ನಾಚಿಕೆ ಆಗಲ್ವಾ?
ಸಿಬ್ಬಂದಿಗಳು ಗೆದ್ರ ಅಥವಾ ಹೆಡ್ ವೈಟರ್ ಆಗಿ ಎಡು ಬಿದ್ರ?
ನೀವೆಲ್ಲ ಸುಮ್ಮನೆ ಬಿಟ್ಟು ಊಟ ಮಾಡಕ್ ಬಂದಿದ್ದೀರಾ?
ತಿಂದಾಕು ಅವ್ರಿಗೆ ಇಷ್ಟಿರ್ಬೇಕಾರೆ ತಂದಾಕವ್ರು ನಾವು, ನಮ್ಗೆ ಇಷ್ಟಿರ್ಬೇಡ.
ಪ್ರಶ್ನೆ ಯಾರಿಗೆ, ಉತ್ತರ ಯಾರಿಗೆ, ಪಾಠ ಯಾರಿಗೆ?
ವಾರದ ಕತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಮನೆಗೆ ಪ್ರವೇಶ ಮಾಡಿರುವಂತ ಅತಿಥಿಗಳು ಅತಿರೇಕ ಮಾಡಿದ್ರ?
ಎಲ್ಲರ ಹತ್ರ ಮಾತಾಡ್ದಾಗ ನನ್ನ ಹತ್ರ ಮಾತಾಡಕ್ ಬರ್ಬೇಡ.
ನಿಮ್ಗೆ ನಾಚಿಕೆ ಆಗಲ್ವಾ?
ಸಿಬ್ಬಂದಿಗಳು ಗೆದ್ರ ಅಥವಾ ಹೆಡ್ ವೈಟರ್ ಆಗಿ ಎಡು ಬಿದ್ರ?
ನೀವೆಲ್ಲ ಸುಮ್ಮನೆ ಬಿಟ್ಟು ಊಟ ಮಾಡಕ್ ಬಂದಿದ್ದೀರಾ?
ತಿಂದಾಕು ಅವ್ರಿಗೆ ಇಷ್ಟಿರ್ಬೇಕಾರೆ ತಂದಾಕವ್ರು ನಾವು, ನಮ್ಗೆ ಇಷ್ಟಿರ್ಬೇಡ.
ಪ್ರಶ್ನೆ ಯಾರಿಗೆ, ಉತ್ತರ ಯಾರಿಗೆ, ಪಾಠ ಯಾರಿಗೆ?
ವಾರದ ಕತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಮನೆಗೆ ಪ್ರವೇಶ ಮಾಡಿರುವಂತ ಅತಿಥಿಗಳು ಅತಿರೇಕ ಮಾಡಿದ್ರ?
ಮಗ, ಎಲ್ಲರ ಹತ್ರ ಮಾತಾಡ್ದಾಗ ನನ್ನ ಹತ್ರ ಮಾತಾಡಕ್ ಬರ್ಬೇಡ.
ನಿಮ್ಗೆ ನಾಚಿಕೆ ಆಗಲ್ವಾ?
ಸಿಬ್ಬಂದಿಗಳು ಗೆದ್ರ ಅಥವಾ ಹೆಡ್ ವೈಟರ್ ಆಗಿ ಎಡು ಬಿದ್ರ?
ನೀವೆಲ್ಲ ಸುಮ್ಮನೆ ಬಿಟ್ಟು ಊಟ ಮಾಡಕ್ ಬಂದಿದ್ದೀರಾ?
ತಿಂದಾಕು ಅವ್ರಿಗೆ ಇಷ್ಟಿರ್ಬೇಕಾರೆ ತಂದಾಕವ್ರು ನಾವು, ನಮ್ಗೆ ಎಷ್ಟಿರ್ಬೇಡ.
ಪ್ರಶ್ನೆ ಯಾರಿಗೆ, ಉತ್ತರ ಯಾರಿಗೆ, ಪಾಠ ಯಾರಿಗೆ?
ವಾರದ ಕತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಮನೆಗೆ ಪ್ರವೇಶ ಮಾಡಿರುವಂತ ಅತಿಥಿಗಳು ಅತಿರೇಕ ಮಾಡಿದ್ರ?
ಮಗ, ಎಲ್ಲರ ಹತ್ರ ಮಾತಾಡ್ದಾಗ ನನ್ನ ಹತ್ರ ಮಾತಾಡಕ್ ಬರ್ಬೇಡ.
ನಿಮ್ಗೆ ನಾಚಿಕೆ ಆಗಲ್ವಾ?
ಸಿಬ್ಬಂದಿಗಳು ಗೆದ್ರ ಅಥವಾ ಹೆಡ್ ವೈಟರ್ ಆಗಿ ಎಡು ಬಿದ್ರ?
ನೀವೆಲ್ಲ ಸುಮ್ಮನೆ ಬಿಟ್ಟು ಊಟ ಮಾಡಕ್ ಬಂದಿದ್ದೀರಾ?
ತಿಂದಾಕು ಅವ್ರಿಗೆ ಇಷ್ಟಿರ್ಬೇಕಾರೆ ತಂದಾಕವ್ರು ನಾವು, ನಮ್ಗೆ ಎಷ್ಟಿರ್ಬೇಡ.
ಪ್ರಶ್ನೆ ಯಾರಿಗೆ, ಉತ್ತರ ಯಾರಿಗೆ, ಪಾಠ ಯಾರಿಗೆ?
ವಾರದ ಕತೆ ಇಂದು ರಾತ್ರಿ ಒಂಬತ್ತು.